ನಮಸ್ಕಾರ ವೀಕ್ಷಕರೇ, ಈಗಾಗಲೇ ಬಬಲಾದಿ ಚಿಕ್ಕಪ್ಪನವರು ಬರೆದಿರುವಂತ ಎಷ್ಟೋ ಪದಗಳ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ, ನಿಮಗೆ ಅರ್ಥಗಳನ್ನ ತಿಳಿಸಿದ್ದೀನಿ. ಅದರಲ್ಲೂ AI technology use ಮಾಡಿಕೊಂಡು ನಿಮಗೆ ಓದಿ ನಾನು ಅರ್ಥ ತಿಳಿಸೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೆ. ಅಂಥ ಪ್ರಯತ್ನ ಈಗಲೂ ಕೂಡ ಮಾಡ್ತಾ ಇದ್ದೀನಿ. ಏನಂದ್ರೆ ಕಂಪ್ಯೂಟ್ರು ಓದಿ ಹೇಳುತ್ತೆ, ನಮ್ಮ ಕೈಲಿ ಓದುವಾಗ ಕೆಲವಷ್ಟು ಸಲ ಕೆಲವೊಂದು ಪದಗಳು ತಪ್ಪು ತಪ್ಪಾಗಿ ಓದ್ಬಿಡ್ತೀವಿ ನಾವು ಅಂತ ಅಲ್ಲ, ಈವನ್ ಕಂಪ್ಯೂಟರ್ ಕೂಡ ಓದುವಾಗ ಕೆಲವಷ್ಟು ಪದಗಳನ್ನ ತಪ್ಪು ತಪ್ಪಾಗಿ ಓದುತ್ತೆ. ಎದಕ್ಕೆ ಅಂದ್ರೆ ಆ ಪದಗಳು ಅಷ್ಟೊಂದು ಕ್ಲಿಷ್ಟಕರವಾದ ಪದಗಳು. ನಾನು ಅದನ್ನೇ ಹೇಳಿದ್ದು, ಈ ಪದಗಳನ್ನ ಓದಬೇಕು ಅಂದ್ರೆ ತುಂಬಾ ಸಾಧನೆ ಮಾಡಿದವರು ಮಾತ್ರ ಸಾಧ್ಯ. ಅಷ್ಟೊಂದು ನಮಗೂ ಗೊತ್ತಿಲ್ಲದೆ ಇರೋದ್ರಿಂದ ನಮ್ಮ ಕೈಲಾಗುವ ಮಟ್ಟಿಗೆ ಜನರಿಗೆ ಈ ಪದಗಳ ಅರ್ಥನ, ಮೂಲ ಉದ್ದೇಶನ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಯಾಕೆಂದ್ರೆ ಒಳ್ಳೆ ದಾರಿ ಕರ್ಕೊಂಡು ಹೋಗೋದು ನಮ್ಮ ಪ್ರಯತ್ನ ಆಗಿರೋದ್ರಿಂದ, ಇದರಲ್ಲಿ ಅಂಥ ವಿಚಾರಗಳು ಇರೋದ್ರಿಂದ ಆ ವಿಚಾರಗಳನ್ನ ನಿಮಗೆ ತಿಳಿಸಿ, ಇದರಿಂದ ನಾವು ಸ್ವಲ್ಪ ಜನನಾದ್ರೂ ಯಾವ್ದಾದ್ರು ದಾರಿನಲ್ಲಿ ಹೋಗ್ತಾ ಇರ್ತಾರಲ್ಲ, ಒಳ್ಳೆ ದಾರಿ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡೋಣ ಅನ್ನೋದಷ್ಟೇ ನಮ್ಮ ಉದ್ದೇಶ. ಪದ 3 ತನಕ ನಿಮಗೆ ತಿಳಿಸಿದ್ದೆ. ಈಗ ಪದ 4ರಿಂದ ಮುಂದಿನ ಬಬಲಾದಿ ಚಿಕ್ಕಪ್ಪವ್ರು ಬರೆದಿರುವಂತ ವಿಷಯಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಪದ 4.
ಪದ 4. ಕಡಿಯ ಆಟದ ಕಾಲ ನೋಡಣ್ಣ, ಧರ್ಮವ ಹಿಡಿದು ನಿರ್ಮಳ ಭುವ ನಿಜವ ಕೇಳಣ್ಣ, ತಾಯಿ ತಂದೆ ದೊಂದೇ ಧರ್ಮ, ಬೆಡಗ ಅಂಬುವ ದೊಂದೇ ಕರ್ಮ, ಬೆಳಗ ತಪ್ಪಿ ಮುಂದೆ ನೀವು ಹುಡುಕಿ ದಡಿಕಿಗೆ ತಿರಿ ಅಣ್ಣ.
ಇಲ್ಲಿ ಬಂದು ನಮ್ಮ ಕರ್ಮಗಳು ಯಾವುದು, ನಾವು ಜಾತಿ ಧರ್ಮ ಅದು ಇದು ಅಂತ 28 ಮಾಡ್ಕೊಂಡು ಅಲಿತಾ ಇರ್ತೀವಿ. ತಾಯಿ ತಂದೆಯರ್ದು ಒಂದೇ ಧರ್ಮ ಇರುತ್ತೆ. ಅಂದ್ರೆ ನಾವು ಈ ಧರ್ಮದಿಂದ ಮದುವೆ ಆಗಿದೀವಿ, ಆ ಧರ್ಮದಿಂದ ಮದುವೆ ಆಗಿದೀವಿ ಅನ್ಕೊಳ್ತೀವಿ. ಬಟ್ ಆದ್ರೆ ಇಬ್ರು ಸೇರಿದಾಗ ಆಚೆ ಬಂದಿರ್ತಾನಲ್ಲ ಆ ಮಗು, ಅದು ಯಾವ ಧರ್ಮ ಅಂತ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ತಂದೆ ತಾಯಿ ಹೇಳ್ಕೊಡ್ತಾರೆ ಈ ಧರ್ಮ ನೀನು ಅಂತ. ಆದ್ರೆ ಆ ಮಗುಗೆ ಯಾರು ಏನು ಹೇಳ್ಕೊಡ್ಲಿಲ್ಲ ಅಂದ್ರೆ ಅದು ಯಾವುದೋ ಒಂದು ಧರ್ಮದಲ್ಲಿ ಬೆಳ್ಕೊಳ್ಳುತ್ತೆ. ಧರ್ಮದ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ, ಮನುಷ್ಯ ಧರ್ಮ ಅನ್ಕೊಂಡ್ ಬೆಳೆಯುತ್ತೆ. ಆ ರೀತಿ ಬದುಕಿ ಅದರಿಂದ ಬೆಡಗ ಅಂಬುವ ದೊಂದೇ ಕರ್ಮ ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ಕರ್ಮಗಳನ್ನ ಯಾವ ರೀತಿ ಕಳ್ಕೋಬಹುದು ಅನ್ನೋದನ್ನು ಇದು ತಿಳಿಸ್ತಾ ಇದ್ದಾರೆ. ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ.
ಅಲ್ಲ ಬ್ರಹ್ಮಜ್ಞಾನವು ಪ್ರಕಟವೋಣ್ಣ, ಸ್ವಪ್ನದ ನಾರಿ ಗುಪ್ತಗುಣಗಳ ಕೆಡಿಸುಹಳಣ್ಣ, ಸುಲೈವೆಂಬುವ ಸಾಧುರೆಲ್ಲ.
ಬ್ರಹ್ಮ ಜ್ಞಾನ ಅನ್ನೋದು ತುಂಬಾ ದೊಡ್ಡ ಮಟ್ಟದ, ಅದು ಎಲ್ಲರಿಗೂ ಸಿಗೋದಿಲ್ಲ. ಅಂಥದನ್ನ ಪಡ್ಕೊಳ್ಳೋ ಪ್ರಯತ್ನ ಮಾಡಿ. ಸ್ವಪ್ನದ ನಾರಿ, ಕನ್ಸಲ್ ಬರುವಂತ ನಾರಿಯರು ಗುಪ್ತ ಗುಣಗಳನ್ನ ಕೆಡಿಸ್ಬಿಡ್ತಾಳೆ, ಒಳ್ಳೊಳ್ಳೆ ಗುಣಗಳನ್ನ ಹಾಳು ಮಾಡ್ತಾಳೆ. ಅದೇನೇ ಇವ್ರು ಹೇಳಿರೋದು, ನಮ್ಮ ಆಸೆಗಳು, ಕಾಮ, ಕ್ರೋಧ ಈ ತರದೆಲ್ಲ ಇರುತ್ತಲ್ಲ, ಇಂಥದ್ದೆಲ್ಲ ನಮ್ಮ ಗುಪ್ತ ಗುಣಗಳನ್ನ ಹಾಳು ಮಾಡ್ತಾ ಹೋಗುತ್ತೆ. ಇನ್ನ ಮುಂದೆ ಏನ್ ಹೇಳ್ತಾರೆ ನೋಡೋಣ.
ದಿಣ್ಣಕೊಡದು ಗಗನ ಸೇರಿ ತಣ್ಣಗಾದ ಕೈಪದವರು ಮಣ್ಣ ಮನೆಯ ಸೇರುವರಣ್ಣ. ಒಂದು ಸಿದ್ಧರಾಟದ ಸುದ್ದಿ ಕೇಳಣ್ಣ, ಇದ್ದದ್ದು ಬಿಟ್ಟು ಗುಡ್ಡ ಗಂಧಾರ ಸೇರುತ್ತಾರಣ.
ಇಲ್ಲಿ ನೋಡ್ಬೋದು, ಇರೋದನ್ನೆಲ್ಲ ಬಿಟ್ಟು ಗುಡ್ಡ ಗಂಹಾರ ಸೇರುತ್ತಾರೆ. ಅಂದ್ರೆ ಕಾಡುಗಳಲ್ಲಿ ಹೋಗಿ ಜನ ಬದುಕುವಂತ ಕಾಲ ಬರುತ್ತೆ. ಎಂತಕ್ಕಂತ ಕಾಲ ಬರುತ್ತೆ ಅಂತ ಆಗಿನ ಕಾಲದಲ್ಲಿ ಬರೆದ್ರು. ನೀವೇ ಯೋಚನೆ ಮಾಡ್ಬೇಕಾಗತ್ತೆ. ಆಗಿನ ಕಾಲದಲ್ಲೂ ಕೂಡ ಇದ್ದಿದ್ದ ಜಾಗ ಬಿಟ್ಟು ಗುಡ್ಡಗಳಲ್ಲಿ ಹೋಗಿ ಬದುಕುವಂತ ಟೈಮ್ ಕೂಡ ಬಂದಿತ್ತು. ಏಕೆ ಅಂದ್ರೆ ಬೇರೆ ಬೇರೆಯವರು ದಾಳಿ ಮಾಡಿದಾಗ, ರಾಜರ ಕಾಲ ಇತ್ತಲ್ಲ, ಒಂದು ದೇಶ ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ದಾಳಿ ಮಾಡ್ತಾ ಇದ್ರು. ಆಗ ಇರೋ ಬರೋದನ್ನೆಲ್ಲ ಬಿಟ್ಟು ಎಷ್ಟು ಬೇಕೋ ಅಷ್ಟನ್ನ ಎತ್ಕೊಂಡು ಹೋಗಿ ಬೇರೆ ಕಡೆ ಬದುಕುವಂತ ಕಾಲಗಳು ಬಂದಿತ್ತು. ಅಂತ ಕಾಲ ಮುಂದಿನ ದಿನಗಳಲ್ಲೂ ಬರ್ಬೋದು. ಏಕೆ ಅಂದ್ರೆ ಈಗ ಆಲ್ರೆಡಿ ನೋಡ್ತಾ ಇದೀವಿ, ಎಷ್ಟೋ ಕಡೆ ಭೂಕಂಪ ಆದಾಗ ಇಲ್ಲ ಪ್ರವಾಹ ಬಂದಾಗ ಜನ ಅಲ್ಲಿರುವಂತದ್ದನ್ನೆಲ್ಲ ಬಿಟ್ಟು ಬೇರೆ ಕಡೆ ಹೋಗಿ ಬದುಕುವಂತ ಕಾಲ ಬರ್ತಾ ಇದೆ. ಅವುಗಳ ಬಗ್ಗೆ ಇವರು ತಿಳಿಸ್ತಾ ಇದ್ದಾರೆ. ಮಣ್ಣ ಮನೆಯ ಸೇರುವರಣ್ಣ, ಮಣ್ಣು ಮನೆ ಸೇರ್ಬಿಡುತ್ತೆ. ಜನ ಏನು ಇರೋದೇ ಬದುಕಿರೋದೇ ಹೆಣ್ಣು ಹೊನ್ನು ಮಣ್ಣು ಅಂತ ಮೂರಕ್ಕೋಸ್ಕರ ಜೀವನದಲ್ಲಿ ಬದುಕ್ತಾ ಇರ್ತಾರೆ. ಅವನ್ ಬಿಟ್ಟು ಮುಂದಕ್ಕೆ ಹೋಗಿ ಮಣ್ಣಿಗೆ ಸೇರುವಂತದ್ದೇ ಇದೆಲ್ಲ, ಇದನ್ನೆಲ್ಲ ಬಿಟ್ಟಿದ್ದು ಒಂದಿರುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಇವ್ರ ವಚನಗಳಲ್ಲಿ ತಿಳಿಸ್ತಾ ಹೋಗಿದ್ದಾರೆ.
ದೇವರು ಹೇಳುವ ಸಕಲದವರು ಹೋಗುವ ಕಾಲ ಬಂತಣ್ಣ. ತಗಲ ಬಗಲ ಹೊತ್ತಿಗ್ಯಾವರು ಮಾಡಿ ಸುಡುವುತಾರಣ್ಣ. 2 ಕತ್ತಲೆಯೊಳ ಸಿಬ್ಯಾಡಣ್ಣ. ಸುತ್ತೇಳುತ ಜನ್ಮದ ಮಿತೈರೈವರ ಗೋಸ್ತು ಕಾಣಣ್ಣ ಸತ್ಯ ಮಾತಿದು ಸಟಿನಲ್ಲ ನಿತ್ಯೆ ನಿರ್ಮಳ ನಾಣಿಯಣ್ಣ.
ಇಲ್ಲಿ ಹೇಳ್ತಾರೆ, ನಾವು ಕತ್ತಲೆಯ ಬದುಕಿನಲ್ಲಿ ಬದುಕ್ತಾ ಇದ್ದೀವಿ. ದೇವರು ಹೇಳುವ ಸಕಲದವರು, ದೇವರು ಅಂತ ಹೇಳುವಂತ ಎಷ್ಟೋ ಜನ ದೇವ್ರು ದೇವರು ಅಂದ್ಕೊಂಡು ಹೇಳ್ಕೊಂಡು ದುಡ್ಡು ಮಾಡ್ತಾ ಇರ್ತಾರಲ್ಲ, ಅಂಥವ್ರು ಅಗಲಿ ಹೋಗೋ ಕಾಲ ಬರುತ್ತೆ. ಅಂಥವ್ರನ್ನ ಜನನೇ ಒಂದಲ್ಲ ಒಂದು ದಿನ ಬೈದು ಏನೋ ಒಂದು ಮಾಡ್ತಾರೆ ಬಿಡಿ, ಅಂತ ಕಾಲ ಅವ್ರಿಗೆ ಬರುತ್ತೆ. ದೇವರು ಅಂತ ಹೇಳ್ಕೊಂಡು ಮೋಸ ಮಾಡಿ ದುಡ್ಡು ಮಾಡ್ತಾ ಇರ್ತಾರಲ್ಲ, ಅಂಥವ್ರಿಗೆ ಈ ಕಾಲ ಬರುತ್ತೆ. ಕತ್ತಲೆಯಿಂದ ಆಚೆ ಬರುವಂತ ಕೆಲಸ ಮಾಡೋಣ. ಸುತ್ತೇಳುತ್ತ ಜನ್ಮದ ಮಿದೆರೈಬರ ಗೊತ್ತ ಕಾಣಣ್ಣ. ಇದು ಸ್ವಲ್ಪ ವರ್ಡ್ ಕಷ್ಟ ಇದೆ, ನನ್ಗೆ ಅರ್ಥ ಆಗಿಲ್ಲ ಅದೇನು ಅಂತ. ನಿಮ್ಗೆ ಯಾರಿಗಾದ್ರೂ ಅರ್ಥ ಆಗಿದೆ ದಯವಿಟ್ಟು ತಿಳಿಸಿ, ಮುಂದೆ ನಾನು ತಿಳ್ಕೊಳ್ತಾ ಹೋಗ್ತೀನಿ. ಇದೆಲ್ಲ ಸತ್ಯದ ಮಾತು, ಯಾವುದು ಸುಳ್ಳಲ್ಲ, ತಿಳ್ಕೊಳ್ಳಿ ಅಂತ ಕೊನೆ ಮಾತಲ್ಲಿ ಹೇಳ್ತಾರೆ.
ಭಕ್ತರಾದ ಭವಿಗಳೆಲ್ಲ ನೊತ್ತಿ ಕುಡದ ಸರಣ್ಣ. 3 ಮುಂಡಿಗೆಯೋಳು ಗುಂಡು ಐತಣ್ಣ ಈ ಗುಂಡಿಯೋಳು ಗುರುವು ತನ್ನ ಅರವ ಹಿಡಿವನ್ಯಾರಣ್ಣ ಗಂಡ ಸತ್ತರಂಡಿ ಮುಂಡ್ಯಾರ ದಂಡಿಕಟ್ಟು ದಿನವು ಬಂತು ದಂಡೆಗುರು ಸಾರವಾಡದೀಶ ಪುಂಡದರೆಗೆ ಏಳ.
ಇಲ್ಲಿ ಹೇಳ್ತಾರೆ, ಗುರುವು ತನ್ನ ಅರವ ಹಿಡಿದಾರಣ್ಣ. ಅಂದ್ರೆ ಗುರು ಬುದ್ಧಿ ಹೇಳೋ ಕೆಲಸ ಎಷ್ಟೆಷ್ಟೋ ರೀತಿನಲ್ಲಿ ಮಾಡ್ತಾರೆ, ಒಳ್ಳೆ ರೀತಿನಲ್ಲಿ ಮಾಡ್ತಾನೆ. ನೆಕ್ಸ್ಟ್ ದಂಡ ಹಿಡಿದು ಒಂದೊಂದ್ಸಲ ಬುದ್ಧಿ ಹೇಳ್ಬೇಕಾಗತ್ತೆ. ಕಾರಣ ಕೆಲವೊಂದು ಗಾದೆಗಳಿದಾವೇನೋ, ದಡ್ಡನಿಗೆ ದೊಣ್ಣೆ ಪೆಟ್ಟು, ಬುದ್ಧಿವಂತಿಗೆ ಮಾತಿನ ಪೆಟ್ಟು ಅನ್ನೋ ತರ ಕೆಲವೊಬ್ರಿಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗೋದಿಲ್ಲ, ಅವ್ರಿಗೆ ದೊಣ್ಣೆ ಪೆಟ್ಟೆ ಬೇಕೇನೋ ಅಂತ ದೊಣ್ಣೆ ಪೆಟ್ಟು ಕೊಡೋ ಅಂತ ಕೆಲಸ ಗುರು ಮಾಡ್ತಾನೆ. ಆಗ ಮಾತ್ರ ಜನಕ್ಕೆ ಒಳ್ಳೇದೇನು ಅಂತ ಅರ್ಥ ಆಗುತ್ತೆ ಅಂತ ಇವರಲ್ಲಿ ತಿಳಿಸ್ತಾ ಇದ್ದಾರೆ. ಇನ್ನ ಗಂಡ ಸತ್ತ ರಂಡಿ ಮುಂಡ್ಯಾರು ಅಂತ ಒಂದು ಮಾತೇನೋ ತಿಳಿಸಿದ್ದಾರೆ. ಇವರು ದಂಡಿ ಕೆಟ್ಟು ದಿನವೂ ಬಂತು, ದಂಡೆಗುರು ಸಾರವಾಡವಾದೀತು, ಪುಂಡದರೆಗೆ, ಈ ಪುಂಡದರೆನಲ್ಲಿ ಕೆಟ್ಟ ಕೆಟ್ಟದೆಲ್ಲ ನಡೀತಾ ಹೋಗುತ್ತೆ ಅಂತ ಇವ್ರ ವಾಕ್ಯದಲ್ಲಿ ತಿಳಿಸ್ತಾ ಇದ್ದಾರೆ. ಅಂಥದನ್ನ ಸರಿ ಮಾಡೋದಕ್ಕೆ ಗುರು ತನ್ನ ಕೈಯಲ್ಲಿ ದಂಡ ಹಿಡ್ಕೋತಾನೆ, ದಂಡ ಹಿಡ್ಕೊಂಡು ಸರಿ ಮಾಡ್ತಾನೆ ಅನ್ನೋದು ಈ ಪದದ ಅರ್ಥ. ಇನ್ನು ಮುಂದಿನ ಪದ ತಿಳ್ಕೊಳ್ತಾ ಹೋಗೋಣ.
ಪದ 5. ಮಂಡಬ್ಯಾಡ ತಿಣ್ಣತನದ ಬುದ್ಧಿ ತಿಳಿ ಮುಂದಿನ ಸುದ್ದಿ ಪಂಡಿತನಲ್ಲವೇ ಮಂಡಲದೊಳು ಪ್ರಚಂಡರ ಕೂಡ ಬಂಡಿತ ಬ್ಯಾಡ ಬಂಡ ಲ್ಯಾಂಡಿಣಿ ಸುಮ್ಮನೆ ತಿಳಿವದಿ ಹಾದಿತ ನಿನ್ನ ಗೂದಿ ಪಲ್ಲ 3 ನಿರ್ಬಣ ಸಾರಿ ಬರುತಾವಣ್ಣ ನಿನ್ನ ಮಾಳಿಣ ಸಣ್ಣ ಆರುಹಂದರ ಹಾಕಬದಿಯ ಸಣ್ಣ. ಕಾಣದ ನಿನ್ನ ಕಣ್ಣ ಸಾರಿ ಮುಜಗವು ಅಮೃತ ಗರಿವಳಣ್ಣ. ಮಿರಿದೆ ಮಾತಿತು ದಾರಿಗೆ ತಿಳಿಯದು ಬೋರನೆ ದರೆಯೊಳು ಕೂಗಿ ಹೇಳುವರು.
ಇಲ್ಲಿ ಮಂಡಲದೊಳು ಏನೇನಾಗುತ್ತೆ, ಕೆಟ್ಟತನದ ಬುದ್ಧಿ ಇದ್ದವ್ರಿಗೆ ತಿಳಿ ಮುಂದಿನ ಸುದ್ದಿ ಮುಂದೆ ಏನೇನಾಗುತ್ತೆ ಅಂತ ತಿಳಿಸ್ತಾ ಹೋಗಿದ್ದಾರೆ. ಆ ಪದಗಳ ಅರ್ಥ ನಿಜವಾಗ್ಲೂ ತುಂಬಾ ಒಂದೊಂದು ಪದಕ್ಕೂ ಒಂದೊಂದು ಅರ್ಥ ಇದೆ. ತುಂಬಾ ಟೈಮ್ ಬೇಕೇನೋ ಅದನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ. ಇಂಥ ಪದಗಳ ಅರ್ಥನ ನೀವು ಆದಷ್ಟು ಉಳುವಿಗೆ ಹೋಗಿ ಬಸವಧಾಮದಲ್ಲಿ ಚನ್ನ ಬಸವಾನಂದ ಸ್ವಾಮಿಗಳ ಜೊತೆ ಕುತ್ಕೊಂಡು ಒಂದೆರಡು ಅವರ್ ಡಿಸ್ಕಸ್ ಮಾಡಿದ್ರೆ ತುಂಬಾ ಡೀಪ್ ಆಗಿ ನಿಮ್ಗೆ ಗೊತ್ತಾಗುತ್ತೆ. ಒಂದೊಂದು ಅದಕ್ಕೂ ತುಂಬಾ ಅರ್ಥಗಳಿದೆ. ಅರ್ಥಗಳನ್ನ ಹೇಳೋಷ್ಟು ಜ್ಞಾನಿ ನಾನಲ್ಲ, ನನಗೆ ಗೊತ್ತಿರೋ ಮಟ್ಟಿಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬಟ್ ಇದ್ರಲ್ಲಿರುವಂಥದ್ದನ್ನೆಲ್ಲ ತಿಳ್ಕೊಂಡ್ರೆ ಅಟ್ಲೀಸ್ಟ್ ಒಂದು 100% ಓದಿದ್ರಲ್ಲಿ ಒಂದು 5% ಆದ್ರೂ ನಮ್ಗೆ ಅರ್ಥ ಆಗುತ್ತೇನೋ, ಜ್ಞಾನ ಬರುತ್ತೇನೋ ಅನ್ನೋದಷ್ಟೇ ನಮ್ಮ ಉದ್ದೇಶ. ಕೆಲವೊಬ್ರಿಗೆ 100% ಅರ್ಥ ಮಾಡ್ಕೊಳ್ಳುವಂಥವ್ರು ಬುದ್ಧಿವಂತರು ಇರ್ತೀರಾ. ಆದ್ರೆ ನಮಗ್ ಗೊತ್ತಿರೋ ಮಟ್ಟಿಗೆ ನಾನು ತಿಳಿಸ್ತಾ ಇರ್ತೀನಿ. ಏನಾದ್ರೂ ತಪ್ಪು ಹೇಳಿದ್ರೆ ಸೆಂಟ್ರಲ್ಲಿ ಅಲ್ಲಿ ಇಲ್ಲಿ ದಯವಿಟ್ಟು ಕ್ಷಮಿಸ್ಬಿಡಿ. ಯಾಕೆಂದ್ರೆ ತುಂಬಾ ಹಳೆಗನ್ನಡ, ಅದರಲ್ಲಿರೋ ಗೂಢಾರ್ಥನೂ ಹೇಳೋದು ಕಷ್ಟ ಆಗೋದ್ರಿಂದ.
ಸಾರಿ ಹೇಳತಿನ ಹಯಬ್ಯಾಡವಿರಿ. ಬಂದಿತ ನನಗೆ ಮಾರಿ 1 ಒಂದು ಒಂಟಿಗೆ ಒಂದು ಕಾಲ ಉಂಟು ಇದ್ದುವಾ ವಿಂಡೋಸ್ ಮಾತಿನ ಗಂಟು.
ಇಲ್ಲಿ ಒಂದು ಒಂಟೆಗೆ ಒಂದು ಕಾಲ ಇದೆ, ಒಂದೊಂದಕ್ಕೆ ಒಂದೊಂದು ಕಾಲ ಬರುತ್ತೆ. ಅಂದ್ರೆ ಈಗ ಅತ್ತೆಗೊಂದ್ ಕಾಲ, ಸೊಸೆಗೊಂದ್ ಕಾಲ, ಕತ್ತೆಗೊಂದ್ ಕಾಲ ಅಂತಾರಲ್ಲ, ಆ ರೀತಿ ಒಂದೊಂದಕ್ಕೆ ಒಂದೊಂದು ಕಾಲ ಬರುತ್ತೆ, ಕಾಯಿರಿ ಅಂತ ತಿಳಿಸ್ತಾ ಇದ್ದಾರೆ.
ಹಿಂದಕ ಹತ್ತರೇಳು ಹತಕಿ ಹಾಕಿ ಹೊತ್ತು ಗಂಟು.
ಇದ್ರ ಅರ್ಥ ನಿಜವಾಗ್ಲೂ ಗೊತ್ತಿಲ್ಲ. ಹಿಂದಕ್ಕೆ ಹತ್ತರೇಳು ಹರಕೆ ಹಾಕಿ ಒತ್ತು ಗಂಟು. ನಾವು ಹರಕೆ ಹಾಕೊಂಡು ಗಂಟನ್ನ ಹೊತ್ಕೊಂಡು ಹೋಗುವಂತ ಕಾಲ ಬರುತ್ತೇನೋ ಅದ್ರ ಬಗ್ಗೆ ತಿಳಿಸಿದ್ದಾರೆ.
11ರ ಉಂಟು ಮುಂದೆ ಬರುವ ಜನ ಹೇಳಬೇಕು ಎಷ್ಟು ಮಂದ ಮನುಜ ನಿನಗೆಂದಿಗೆ ತಿಳಿಯದು ನಿಂದೆ ಕುಂದಗಳು ಹೊಂದಿಕೊಳ್ಳಲಿ ಬ್ಯಾಡ ಮಂದ ಮನುಜ ನೀ ತಿಳಿಯುವಲ್ಲಿ ಸಾದ.
ಇಲ್ಲಿ ನಿಂದನೆಗಳು ಕುಂದನೆಗಳು ಬರ್ತಾ ಇರ್ತವೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅನ್ನೋ ಒಂದು ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ನಿನಗೆಂದೂ ಇದೆಲ್ಲ ಅರ್ಥ ಆಗೋದಿಲ್ಲ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ ಕೆಲಸ ಮಾಡು ಮನುಜ ನೀನು ಅಂತ.
ಬಿಡಿಸುವ ನಿನ್ನ ದೆವ್ವ. 2. ಹುಲಿಯು ಎಳುತಪಿ ನೆಲೆಯ ಗಣಮಂಡ ಬಿಲ್ಲವ ತಕ್ಕೊಡು ಅರಿಯದವನಿಗೆ ವಾಲಿ ಭಂಡಾರ ಚಂಡ.
ಗೊತ್ತಿಲ್ಲದೆ ಇರೋನ್ಗೆ ವಾಲಿ ಭಂಡಾರ ತುಂಬಾ ಪ್ರೋಗ್ರಾಮ್ ಅಲ್ಲಿ ಡಿಸ್ಕಸ್ ಮಾಡಿದೀವಿ, ವಾಲಿಯ ಒಂದು ಭಂಡಾರ ಇದೆ ಅಂತ. ಆ ಭಂಡಾರದ ಬಗ್ಗೆ ಗೊತ್ತಿಲ್ಲದೆ ಇರೋದವ್ರಿಗೆ ಏನೇನೋ ಮಾತಾಡ್ತೀವಿ, ಇದೆಲ್ಲ ಇಲ್ಲ ಬಿಡು ಹಾಗೆ ಹೀಗೆ ಅಂತ. ಅದು ಸಿಕ್ಕದ ಮೇಲೆ ಜನರಿಗೆ ಅದ್ರ ಬಗ್ಗೆ ನಂಬಿಕೆ ಬರುತ್ತೇನೋ, ಅದನ್ನ ಹುಡ್ಕೋ ಪ್ರಯತ್ನ ತುಂಬಾ ಜನ ಮಾಡ್ತಾ ಇದ್ದಾರೆ. ವಾಲಿ ಭಂಡಾರ ಇಲ್ಲ ಕೃಷ್ಣದೇವರಾಯನ ಭಂಡಾರ ಎರಡೂ ಒಂದೇ ಇರ್ಬೋದೇನೋ.
ಈಗಲೂ ಬೇಕಾದ್ರೆ ನೀವು ಹಂಪೆನಲ್ಲಿ ಹೋಗಿ ನೋಡಿದ್ರೆ ಇನ್ಕ್ಲೂಡಿಂಗ್ ಫಾರಿನರ್ಸ್ ಬಂದು ಅದನ್ನ ಹುಡುಕ್ತಾ ಇರ್ತಾರೆ ಲೆಕ್ಕ ಹಾಕಿ. ನಾವೇ ನಂಬೋದಿಲ್ಲ, ಬಟ್ ಆದ್ರೆ ಫಾರಿನರ್ಸ್ ಆ ವಿಷಯಗಳನ್ನ ನಂಬ್ತಾ ಇದ್ದಾರೆ. ಈಗಲೂ ಕೂಡ ಯಾವ್ಯಾವ ಮ್ಯಾಪ್ ಹಿಡ್ಕೊಂಡು ತುಂಬಾ ಕಡೆ ಹುಡುಕ್ತಾ ಇರ್ತಾರೆ. ಆ ವಾಲಿ ಭಂಡಾರನ ಯಾವಾಗ ಸಿಗುತ್ತೋ, ಯಾರಿಗೆ ಸಿಗುತ್ತೋ, ಯಾರು ತೆಗಿತಾರೋ ನೋಡ್ಬೇಕು ಕಾಯ್ದು.
ಸೆಲೆಗಾಣಲೆ ಮಂಡ ಹುಲ್ಲಿವದೀನಿ ಮೆಲ್ಲನೆ ತಿಳಿಗೇರಿ ನಿಲ್ಲದೆ ಧರೆಯೊಳು ಅಲ್ಲಮ ಬರುತಾನ ಕಲ್ಲಳಿ ಸಾರವಾಡದೀಶ್ವರನೇ ಬಲ್ಲತ ಚಿಕ್ಕ ಹೇಳಿದನಲ್ಲಾಗಿ. ಪದ
ಇಲ್ಲಿ ಹೇಳ್ತಾರೆ ಇವರು ಅಲ್ಲಮ ಮತ್ತೆ ಬರ್ತಾನೆ, ಅಲ್ಲಮ ಪ್ರಭು ಅವರು ಮತ್ತೆ ಬಂದು ಕೆಲವಷ್ಟು ವಿಷಯಗಳನ್ನ ನಿಲ್ಲದೆ ದರೆಯೋಳು ಅಲ್ಲಮ ಬರುತ್ತಾನೆ, ಕಲ್ಲಳಿ ಸಾರವಾದೀಶ್ವರನ ಬಲ್ಲ. ಈ ವಿಷಯಗಳನ್ನ ಕಲ್ಲಳಿ ಸಾರವಾರದೀಶ್ವರ ಅಂದ್ರೆ ಹೇಳದ್ನಲ್ಲ, ಕೆಲವಷ್ಟು ಓದೋದಕ್ಕೆ ಎಷ್ಟು ಕಷ್ಟ ಇದೆ ನೋಡಿ. ಇಂಥದನ್ನೆಲ್ಲ ಅವ್ರು ಮಾತ್ರ ಬಲ್ಲರು, ಎಲ್ಲರೂ ಗೊತ್ತಿರೋದಕ್ಕಾಗೋದಿಲ್ಲ. ನಾನು ಅದನ್ನೇ ಹೇಳಿದ್ದು, ಎಲ್ಲಾ ವಿಷಯಗಳನ್ನು ಎಲ್ಲರಿಗೂ ಹೇಳೋದಕ್ಕಾಗೋದಿಲ್ಲ. ಜಸ್ಟ್ ಓದೋದು ಎಷ್ಟು ಕಷ್ಟ ಇರುತ್ತೆ, ಓದಿ ನೋಡಿ ಒಂದ್ಸಲ ನಿಮ್ಗೂ ಅರ್ಥ ಆಗುತ್ತೆ.
ಬಸವಲಿಂಗ ಭಕ್ತರ ಕೃಪಾಂಗ ಬಂದ ಬಸವಲಿಂಗ ಲಿಂಗ ಲಿಂಗ ಸಮರಸವಾದಂತೆ ಮಂಗಳ ಮುರುತಿ ಭಕ್ತರ ಜಗದೋಳು ಹಿಂಗದೆ ಒಡಗೂಡಿ ಸಂಗಾಮ ಕಾಯಕ್ಕೆ ಬಂದಾನು ಬಸವಲಿಂಗ ಹರಗುರು ಸಂಗ ಪಲ್ಲ ಜೀವ ಭಕ್ತಗಣ ಕಂದೆ ದಯಾ ಧರ್ಮದಿಂದ ಧರೆಗಿಳಿಸುವ ಗುರು ಬಂದ ನರದೇಹದಿಂದ ನಾನಾ ವರ್ಣದ ಬೀಜನತೆಂದ ನರಜನ್ಮ ಅಪರೂಪ ನೋಡೆಂದ ಕರ್ಮದ ಕಲಿಗೆ ಧರ್ಮದ ಲೆಕ್ಕ ನಿರ್ಮಳದಲೆ ನಿಜ ತೊಗರೆಂದ.
ಇಲ್ಲಿ ಧರ್ಮದ ಕಲಿಗೆ ಧರ್ಮದ ಲೆಕ್ಕನ, ಕರ್ಮದ ಕಲಿಗೆ ಧರ್ಮದ ಲೆಕ್ಕನ ಹೇಳೋದಕ್ಕೆ ಬಸವಣ್ಣ ಬರ್ತಾರೆ. ಅವರು ಈ ಕರ್ಮಗಳನ್ನೆಲ್ಲ ಕಳೀತಾ ಹೋಗ್ತಾರೆ. ನಾನಾ ವರ್ಣದ ಬೀಜಗಳನ್ನ ತಂದ ಬಸವಣ್ಣವರು ಬರುವಾಗ ನಾನಾ ವರ್ಣದ ಅಂದ್ರೆ ಈಗ ಬೀಜ ಅಂದ್ರೆ ಯಾವ ಬೀಜ ಕರೀತಾ ಇದ್ದೀರಾ? ಮನುಷ್ಯರು ಕೂಡ ಒಂದು ಕಾಲದಲ್ಲಿ ಬೀಜ ಆಗಿರ್ತಾರೆ. ಆ ನಾನಾ ವರ್ಣದ ಬೀಜಗಳನ್ನ ತಂದು ಧರೆಯಲ್ಲಿ ಧರ್ಮವ ಉಳಿಸೋದಕ್ಕೆ ಪ್ರಯತ್ನ ಶುರು ಮಾಡ್ತಾರೆ. ಅದನ್ನೇ ಇವರು ತಿಳಿಸಿರೋದು. ಇಲ್ಲಿ ಕರ್ಮದ ಕಲಿನ ಕಳಿಸಿ ಧರ್ಮದ ಕಲಿನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಬಸವಣ್ಣವರು ಅವರ ಕೆಲಸಗಳನ್ನ ಜಗತ್ತಲ್ಲಿ ಶುರು ಮಾಡ್ತಾರೆ.
ಒಂದು ವೀರಬಿಟ್ಟ ನತಂದಾಯಿ ದರೆಗಳ ಸಂದ ವೀರಬಸವಂತ ನೀನಂದ. ನಾಮದಿ ಮೆರಿ ಅಂದ ಮಾರ ಹಂಶರಣ ಮೃತಕ್ಕೆ ತಂದೆ. ಹೂ ಮತದಲ ಜನಿಸುವೆನು ನೋಡಂದ ಹರಗುರುಲಿಂಗದ ಜಂಗಮ ಹೊಲಬಿದು ಸಂಗ ಸಹವಾಸದ ಗುರುತಿರಲೆಂದ.
ಇಲ್ಲಿ ಕೆಳಗಡೆ ಮಟ್ಟದ ಧರ್ಮ ಅಂದ್ರೆ ಈಗ ನಾವು ಕೆಲವಷ್ಟು ಜನ ಮಾತಾಡ್ಕೊಳ್ತೀವಲ್ಲ, ಅದು ಕೀಳು ಇದು ಮೇಲು ಅಂತ, ಆ ತರದ ಕೆಳಗಡೆ ಇರುವಂತ ಒಂದು ಧರ್ಮದಲ್ಲೇ ಹುಟ್ಟಿ ನಾನು ಧರ್ಮ ಪ್ರಚಾರ ಮಾಡಿ ಒಳ್ಳೆ ವಿಷಯಗಳನ್ನ ಜನರಿಗೆ ತಲುಪಿಸ್ತೀನಿ, ಜನರನ್ನ ಈ ದಾರಿಗೆ ಕರ್ಕೊಂಡ್ಬರ್ತೀನಿ, ಧರ್ಮ ಅಂದ್ರೆ ಏನು ತೋರಿಸ್ತೀನಿ ಅಂತ ಬಸವಣ್ಣವರು ಮುಂದೆ ಈ ಕೆಲಸಗಳನ್ನ ಮಾಡ್ತಾ ಹೋಗ್ತಾರೆ ಅಂತ ಇಲ್ಲಿ ಬಬಲಾದಿ ಚಿಕ್ಕಪ್ಪನವರು ತಿಳಿಸ್ತಾ ಹೋಗಿದ್ದಾರೆ.
ಪಾಯಿಂಟ್ 2. ವಾಸ ಬಿಲ್ಲದೊಂಕವಳಿಯಿಂದ ಕೃಷ್ಣ ತೀರಂದ ಹತ್ತವಾ ತಾರದಲ್ಲಿ ವಾದ ಬಿಗಿಯನು ಕಲ್ಯಾಣದೊಳ ಬರುಬರುವಾತ ನೆಲೆಯನು. ವೇದಶಾಸ್ತ್ರದ ಆಗಮ ಪುರಾಣ ಬಲ್ಲಜನಕ ಒಡದ ಹೇಳವೆಂದ. 3. ಹಿಂದಕ 10 ಮುಂದೆ 11ರ ಬಂದ ಅಂದಿನಲೆಕ್ಕಾಂದ 13 ಕುಡಿದಿಯೊಳಕ ಬಂದ.
ಇಲ್ಲಿ ಹಿಂದಕ್ಕೆ 10 ಮುಂದಕ್ಕೆ 11, ಇದು ತುಂಬಾ ಸಲ ಕೇಳ್ಬಿಟ್ಟಿದೀನಿ ಈ ಪದನ, ಅದು ನನ್ ನಿಜವಾಗ್ಲೂ ಅರ್ಥ ಆಗಿಲ್ಲ. ಹಿಂದಕ್ಕೆ 10 ಅಂದ್ರೆ 10 ಅವತಾರಗಳು, ದಶಾವತಾರಗಳನ್ನ ನಾವು ಈಗ ಆಲ್ರೆಡಿ ಕೇಳಿದೀವಿ. ಅದನ್ನ ಮೀರಿದ ಇನ್ನೊಂದು ಅವತಾರ ಬರುತ್ತೆ, 11ನೇ ಅವತಾರ ಅಂತ ಕೆಲವೊಬ್ರು ಯಾರ ಹತ್ರನೂ ಮಾತಾಡ್ತಾ ಇರುವಾಗ ಈ ವಿಷಯಗಳನ್ನ ಯಾರೊಬ್ರು ಜ್ಞಾನಿ ತಿಳಿಸಿದ್ರು. ಕಲಿಯ ಅವತಾರ ಆಗಿದೆ, ಅದನ್ನ ಮೀರಿದ ಇನ್ನೊಂದು ಅವತಾರ ಆಗುತ್ತೆ, ಅದು 11ನೇ ಅವತಾರ. ಆ ಅವತಾರದಿಂದ ಭೂಮಿಗೆ ಏನೋ ಒಂದು ಒಳ್ಳೇದಾಗುತ್ತೆ, ಕಾಯಿರಿ ಅಂತ ತಿಳಿಸಿದ್ರು. ನೋಡ್ಬೇಕು ಅಂತದ್ದೇನಾಗುತ್ತೋ. ನಾನು ಅದನ್ನೆಲ್ಲ ತಿಳ್ಕೊಳ್ಳೋ ಪ್ರಯತ್ನದಲ್ಲಿರ್ತೀನಿ. ಕೆಲವೊಬ್ರು ಇಷ್ಟಿಷ್ಟೋ ವಿಷಯಗಳನ್ನ ತಿಳಿಸ್ತಾ ಇರ್ತಾರೆ, ಬಟ್ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ವಿಷಯಗಳನ್ನ ತಿಳ್ಕೊಬೋದು, ಬಟ್ ಆದ್ರೆ ಅವುಗಳನ್ನ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ಆಗದೆ ಇರೋದ್ರಿಂದ ಕೆಲವಷ್ಟು ವಿಷಯಗಳು ನಾನು ಕಲೆಕ್ಟ್ ಮಾಡೋದ್ರಲ್ಲಿ ವೀಕ್ ಆಗ್ಬಿಡ್ತೀನೇನೋ. ಇನ್ನು ಎಷ್ಟೋ ವಿಷಯಗಳು ನಮಗ್ ತಿಳಿಸುವಂತ ಜ್ಞಾನಿಗಳಿರ್ತಾರೆ. ಅಂತ ಜ್ಞಾನಿಗಳು ಏನ್ ಮಾಡಿರ್ತಾರೆ, ಎಲ್ಲೆಲ್ಲೋ ಇದ್ದು ವಿಷಯಗಳನ್ನ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಯಾವಾಗ್ಲೋ ಒಂದು ಸಲ ಯಾರೋ ಒಬ್ರಿಗೆ ಇಂಥ ವಿಷಯಗಳನ್ನ ತಿಳಿಸ್ಬಿಟ್ಟು ಸುಮ್ಮನೆ ಹಾಗೆ ಕಣ್ಮರೆ ಹೋಗ್ತಾರೆ. ಮತ್ತೆ ಅವ್ರ ಹತ್ರ ಆ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕಾಗುತ್ತೋ ಇಲ್ವೋ, ಯಾರೋ ಒಬ್ರಿಗೆ ಇಂಥ ವಿಷಯಗಳು ಸಿಗೋ ಅಂತ ಟೈಮ್ ಬರ್ಬೋದು. ಸದ್ಯಕ್ಕೆ ನನಗೆ ಕೆಲವೊಬ್ರು ತಿಳಿಸ್ತಾ ಇದ್ದಾರೆ, ಅಂತ ವಿಷಯಗಳನ್ನ ನಾನು ತಿಳ್ಕೊಂಡು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ.
ಕಲಿ ಮುತ್ತಿಗೆಯಿಂದ ಹಿಂದಿನ ವಾಕ್ಯವ ಮುಂದೆ ತಂದ, ಹಿಂದಿನ ವಾಕ್ಯವು ಹುತಿಯಲ್ಲಂದ, ಸುಂದರ ದುರ್ಗಿಗೆ ಕಾರ್ಯ ಮಾಡಂದ, ಕಂದೆ ಗೊರಳಿನ ಕರುಣದಿಂದಳ ಅಸ್ಪದಿಕ್ಯವ ಅಳಿತಿ ಮಾಡಂದ, ಕಷ್ಟ ತೀರಲೆಂದ, ಮುಕ್ತಿ ಮುರನಟ್ಟಿ.
ಇಲ್ಲಿ ದುರ್ಗಿ, ಸುಂದರ ದುರ್ಗಿಗೆ ಕಾರ್ಯ ಮಾಡುವಂತ ಬಸವಣ್ಣವರು ಹೇಳ್ತಾರೆ. ಅಂದ್ರೆ ದುರ್ಗಿರು ಎಷ್ಟೋ ರೂಪದಲ್ಲಿ ಬರ್ತಾರೆ ಅಂತ ಹೇಳಿದ್ರಲ್ಲ, ಅವ್ರಿಗೆ ಕೆಲಸಗಳನ್ನ ಶುರು ಮಾಡೋದಕ್ಕೆ ಬಸವಣ್ಣವರು ಹೇಳ್ತಾರೆ. ಕಲಿಯ ಕಾಲಾನ ಮುಗಿಸೋದಕ್ಕೆ ದುರ್ಗಿಯರು ಬರ್ತಾರೆ ಅಂತಾನೆ ಹೇಳಿದ್ರು. ಅಂತದ್ದು ಈಗೆಲ್ಲ ನಡೆಯುತ್ತೆ ಬಸವಣ್ಣವ್ರು ಬರೋದಕ್ಕೆ ಮುಂಚೆ ಅಂತಾನೆ ತಿಳಿಸಿರೋದು. ಆ ಟೈಮ್ ಯಾವಾಗ ಯಾವಾಗ ಅಂತ ಎಲ್ಲರೂ ಕೇಳ್ತೀರಾ, ನಾವು ಆ ಟೈಮ್ಗೆ ಕಾಯ್ತಾ ಇದೀವಿ, ನಾವು ಹುಡ್ಕೋ ಪ್ರಯತ್ನದಲ್ಲಿದ್ದೀವಿ. ಸಂವತ್ಸರಗಳು ನಾನು ಅದೇ ಹೇಳದ್ನಲ್ಲ, ಕೆಲವಷ್ಟು ಸಲ ಸಂವತ್ಸರಗಳು 60 ವರ್ಷದಿಂದ 60 ವರ್ಷಕ್ಕೆ ಚೇಂಜ್ ಆಗ್ತಾ ಇರುತ್ತೆ. ಅಂತ ಸಂವತ್ಸರಗಳನ್ನ ನಾವು ಹುಡ್ಕೊಂಡು ಹೋದಾಗ ಹೆಚ್ಚು ಕಡಿಮೆ ಈ ಸಂವತ್ಸರಗಳಲ್ಲಿ ನಡಿಬೇಕು. ಇದು 2025ರಿಂದ 34ರಲ್ಲಿ ತುಂಬಾ ಪೀಕ್ ಟೈಮ್ ಅಂತಾನೆ ಅವರು ಬರ್ದಿರೋದು. ಅದನ್ನ ಬಿಟ್ರೆ ಮತ್ತೆ ಇದೇ ಟೈಮ್ ರಿಪೀಟ್ ಆಗ್ಬೋದು. ಯಾವಾಗ? 2086ರಿಂದ 94, ಆ ಟೈಮ್ನಲ್ಲೂ ಕೂಡ ಇದೇ ಸಂವತ್ಸರಗಳಿರುತ್ತೆ. ಬಟ್ ಆದ್ರೆ ಅಲ್ಲಿ ಒಂದೇ ಒಂದು ಪಾಯಿಂಟ್ ನಮಗೆ ಸಿಗುವಂಥದ್ದು, ಶರಣರು ಐಕ್ಯರಾದ 780 ವರ್ಷ ಆಗ್ತಾ ಇದ್ದಂಗೆ ಬರ್ತೀವಿ ಅಂತ ಹೇಳಿರೋದ್ರಿಂದ ಎಲ್ಲರೂ ಅನ್ಕೊಂಡಿದೀವಿ ಈ ಟೈಮು ಅಂತ. ಮುಂದಕ್ಕೆ ಹೋಗುತ್ತಾ ಅದು ಮುಂದಿನ ಅಂದ್ರೆ 2086ರ ಸಂವತ್ಸರನ, ಅದು ನಿಜವಾಗ್ಲೂ ಗೊತ್ತಿಲ್ಲದೆ ಇರೋ ವಿಷಯ. ಬಟ್ ಆದ್ರೆ 99% ಈಗ ಅಚ್ಯುತಾನಂದ ದಾಸ್ ಅವರು ತಿಳಿಸಿರೋದು ಪ್ಲಸ್ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಿಳಿಸಿರೋದು ಅದೆಲ್ಲ ಒಂದು ಕಡೆಗೆ ಸೇರ್ಸಿದ್ರೆ ಆ ಟೈಮ್ ಈಗಲೇ ಇದೆ ಅನ್ಸುತ್ತೆ. ಕಾರಣ, ಈ ಕಡೆ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಮಠದಲ್ಲೂ ಕೂಡ ಒಂದು ಮರ ಅನ್ನೋದಿತ್ತು. ಆ ಮರ ಬಿದ್ದ ಸಮಯದಲ್ಲಿ ನಾನು ಬರ್ತೀನಿ ಅಂತ ಅವರು ಕೂಡ ಬರ್ದಿದ್ರು. ಬಟ್ ಆ ಮರ ಯಾವ ಬಿತ್ತು, ಈಗ ಒಂದು 40-45 ವರ್ಷದ ಮುಂಚೆ, ಹತ್ತತ್ರ 40 ವರ್ಷ ಅನ್ಕೊಳ್ಳಿ, ಎಕ್ಸಾಕ್ಟ್ ಆಗಿ ನನಗೂ ಗೊತ್ತಿಲ್ಲ. ನಾನು ಹೋಗ್ಬೇಕಾಯ್ತು, ಅಲ್ಲಿ ವಿಷಯಗಳನ್ನ ಕಲೆಕ್ಟ್ ಮಾಡ್ಬೇಕಾಯ್ತು, ಹೋಗಕ್ಕಾಗಿಲ್ಲ ಸದ್ಯಕ್ಕೆ ಕೆಲವೊಂದು ಕಾರಣಗಳಿಂದ. ಮುಂದೆ ಒಂದು ದಿನ ಹೋಗಿ ಕಲೆಕ್ಟ್ ಮಾಡ್ತೀನೇನೋ ಆ ವಿಷಯಗಳನ್ನ. 40 ವರ್ಷ ಅನ್ಕೊಳ್ಳಿ ಆವರೇಜು. ಆ ಟೈಮ್ನಲ್ಲಿ ಅಲ್ಲಿದ್ದಂಥ ಮರ, ಅವರು ತಾಳೆಗರಿಗಳನ್ನ ಇಟ್ಟಿದ್ದಂಥ ಆ ಹುಣಸೆ ಮರ ಬಿದ್ದು ಮತ್ತೆ ಅದೇ ಜಾಗದಲ್ಲಿ ಇನ್ನೊಂದು ಹುಣಸೆ ಬೀಜ ಹಾಕಿ ಮರನ ಬೆಳೆಸೋ ಪ್ರಯತ್ನ ಅಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಅವ್ರು ಹೇಳಿದ್ದ ಮಾತು, ನಾನು ಆ ಮರ ಬಿದ್ದ ತಕ್ಷಣ ಬರ್ತೀನಿ ಅಂತ. ಅಂದ್ರೆ ಆ ಟೈಮ್ಗೆ ಹೆಚ್ಚು ಕಡಿಮೆ ಇವ್ರು ಹೇಳಿದ್ದು ಅವ್ರು ಹೇಳಿದ್ದು 1976 ಇಂದ 1986 ಈ ಟೈಮ್ನಲ್ಲಿ ಎಲ್ಲ ಹೆಚ್ಚು ಕಡಿಮೆ ಹುಟ್ಟಿರ್ತಾರೆ. ಏಕೆಂದ್ರೆ ಈ ನಮ್ಮ ಪುರಾಣಗಳಲ್ಲಿ ಕೂಡ ಬರ್ದಿದ್ರು, ಈ ಕಾಲದಲ್ಲಿ ಇವ್ರು ಹುಡ್ತಾರೆ, ಆ ಕಾಲದಲ್ಲಿ ಮುಂದೆ ಇದಾಗುತ್ತೆ ಅಂತ. ಅದೇ ರೀತಿ ನಡೆದಿರೋದ್ರಿಂದ ಇವುಗಳು ಕೂಡ ನಡೀಬಹುದು ಅಂತಾನೆ ಅನ್ಕೋಬೇಕು. ನಡೆಯುತ್ತಾ ಪಕ್ಕ ಹೇಳಿದ್ರೆ ಪಕ್ಕ ಯಾರ ಕೈಲೂ ಹೇಳೋದಕ್ಕಾಗೋದಿಲ್ಲ. ಅಂತ ಜ್ಞಾನಿ ಯಾರಾದ್ರೂ ಇದ್ರೆ ನಿಜವಾಗ್ಲೂ ಅವ್ರ ಬಗ್ಗೆ ತಿಳಿಸಿ, ನಾನು ಅವ್ರ ಹತ್ರ ಹೋಗಿ ಕೇಳಿ ತಿಳ್ಕೊಂಡು ಬಂದು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಕೆಲವಷ್ಟು ಕಾಲ್ಪನಿಕ ಕಥೆಗಳಿರ್ಬೋದು, ಬಟ್ ಆದ್ರೆ ಕಲಿಯುಗ ಯಾವಾಗ ಬರುತ್ತೆ, ಈ ಯುಗ ಯಾವಾಗ ಬರುತ್ತೆ ಅಂತ ಆಗಿನ ಕಾಲದಲ್ಲಿ ಪುರಾಣಗಳು ಬರ್ದಿದ್ರಲ್ಲ, ಅದೇ ರೀತಿ ನಾವು ಈ ಟೈಮ್ನಲ್ಲಿ ಹುಟ್ಟಿ ಬರ್ತೀವಿ ಅಂತ ಇವರು ಕೂಡ ಬರ್ದಿದ್ರು. ನಾನು ನಿಮ್ಗೆ ಅಮರ ಅಂಬರೀಷ ವರ್ಮ ಅವರದ ಒಂದು ಪ್ರೋಗ್ರಾಮು ತಿಳಿಸಿದೆ. ಅದರಲ್ಲಿ ಕಲಿಯುಗದಲ್ಲಿ ಕಲ್ಕಿ ಅವತಾರ ಯಾವಾಗ ಆಗುತ್ತೆ, ಮತ್ತೆ ಕಲ್ಕಿ ಅವತಾರ ಆದ್ಮೇಲೆ ಸತ್ಯಯುಗ ಶುರು ಆಗುತ್ತೆ, ಅದಾದ್ಮೇಲೆ ಮತ್ತೆ ಮತ್ಸ್ಯ ಅವತಾರ, ಇನ್ನೊಂದು ಅವತಾರಗಳು ಶುರು ಆಗ್ತಾ ಹೋಗುತ್ತೆ. ಅವುಗಳ ಬಗ್ಗೆನೂ ತುಂಬಾ ವಿವರವಾಗಿ ಬರೆದಿದ್ದು. ಆ ಬುಕ್ಕನ್ನು ನಿಮ್ಗೆ ಎಷ್ಟೋ ಎಪಿಸೋಡ್ ಅಲ್ಲಿ ತೋರಿಸಿದ್ದೀನಿ, ನೀವು ಹಿಂದಿನ ಎಪಿಸೋಡ್ ಅಲ್ಲಿ ಹೋಗಿ ನೋಡ್ಬೋದು. ಅಮರ ಅಂಬರೀಷ ವರ್ಮ ಅವರು ಬರೆದಿರುವಂತ ಬುಕ್ ಅಲ್ಲಿರೋ ಎಷ್ಟೋ ವಿಷಯಗಳನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಅದ್ರಲ್ಲಿ ಆಸ್ಟ್ರಾಲಜಿ, ಆಸ್ಟ್ರಾನಮಿ ಎಲ್ಲ ಇರೋದ್ರಿಂದ ಅವುಗಳನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗ್ಬೋದು. ನಿಮ್ ಕೈಲಿ ಸಾಧ್ಯ ಆದ್ರೆ ನೀವು ಕೂಡ ಅದನ್ನ ಒಂದು ಸಲ ನೋಡಿ ಅರ್ಥ ಮಾಡ್ಕೊಂಡು ಜನರಿಗೆ ಅದ್ರ ಬಗ್ಗೆ ತಿಳಿಸುವಂತ ಪ್ರಯತ್ನ ಮಾಡಿ. ನನಗೆ ನಿಮ್ಮ ಮೇಲ್ ಮೂಲಕ ತಿಳಿಸ್ಬೋದು. ಎಷ್ಟೋ ಜನ ಮೇಲ್ ಮಾಡ್ತಾ ಇರ್ತೀರಾ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ. ಬಟ್ ಡೀಟೇಲ್ಡ್ ಇನ್ಫಾರ್ಮೇಶನ್ ಇದ್ರೆ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ಸುಮ್ಮನೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂದ್ರೆ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಲಿ, ಯಾವ ವಿಷಯಕ್ಕೆ ಅಂತ ಕಾಂಟ್ಯಾಕ್ಟ್ ಮಾಡಲಿ. ಎಷ್ಟೋ ಜನ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಹೇಳೋದು ಒಂದೇ, ನಂಗೆ ಫ್ಯಾಮಿಲಿ ಪ್ರಾಬ್ಲಮ್ ಇದೆ, ದಯವಿಟ್ಟು ಸಹಾಯ ಮಾಡಿ ಅಂತಾರೆ. ಇನ್ನ ಮಗು ಪ್ರಾಬ್ಲಮ್ ಇದೆ, ಇನ್ನೊಂದು ತಂದೆ ಪ್ರಾಬ್ಲಮ್ ಇದೆ, ಏನೇನೋ ಪ್ರಾಬ್ಲಮ್ ಇದೆ ಅಂತ ಹೇಳ್ಕೊತೀರಾ. ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋದಕ್ಕೆ ಸದ್ಯಕ್ಕೆ ನನ್ನ ಕೈಲಿ ಆಗದೆ ಇರ್ಬೋದು. ಮುಂದೆ ಒಂದು ದಿನ ಎಲ್ಲರ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋದಕ್ಕೆ ಯಾರೋ ಒಬ್ರು ಬರ್ಬೋದು, ಅಲ್ಲಿ ತನಕ ಕಾಯ್ಬೇಕಾಗತ್ತೆ. ಸದ್ಯಕ್ಕೆ ನಿಮ್ಮ ಪ್ರಾಬ್ಲಮ್ನ ನೀವೇ ಸಾಲ್ವ್ ಮಾಡ್ಕೋಬೇಕಾಗತ್ತೆ. ಯಾರು ಕೂಡ ನಿಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಬರೋದಿಲ್ಲ. ನಿಮ್ಮ ಕರ್ಮನ ನೀವೇ ಅನುಭವಿಸ್ಬೇಕು. ಆದ್ರೆ ಒಂದೇ ಒಂದು ಮಾರ್ಗ ಏನು ಅಂದ್ರೆ, ಆ ಕರ್ಮದ ಲೋಡು ಅದನ್ನ ಚೂರು ಕಡಿಮೆ ಮಾಡ್ಬೋದೇನು, ಅದು ಯಾವ ರೀತಿ ಕಡಿಮೆ ಮಾಡ್ಬೇಕು ಅನ್ನೋದನ್ನ ಒಬ್ರು ಗುರು ತೋರಿಸ್ತಾರೆ. ಅಂತ ಗುರು ಯಾರು ಅಂತ ತೋರ್ಸೋ ಕೆಲಸ ನಾನ್ ಮಾಡ್ತಾ ಇರ್ತೀನಿ. ಆ ಗುರುಗಳನ್ನ ಹುಡ್ಕೊಂಡು ಹೋಗೋ ಕೆಲಸ ಮಾಡ್ತಾ ಇರ್ತೀನಿ. ಎಲ್ಲೋ ಒಬ್ಬೊಬ್ರು ಮಾತ್ರ ಅಂತವ್ರು ಸಿಗ್ತಾ ಇರ್ತಾರೆ. ಅಂತ ಅವ್ರ ಜೊತೆ ಡಿಸ್ಕಸ್ ಮಾಡ್ತಾ ಇರ್ತೀನಿ, ನಿಮ್ಗೆ ಆ ವಿಷಯಗಳನ್ನ ತಿಳಿಸ್ತಾ ಇರ್ತೀನಿ. ನಿಮ್ ಕೈಲಿ ಸಾಧ್ಯ ಆದ್ರೆ ಒಳ್ಳೊಳ್ಳೆ ಗುರುಗಳು ಯಾರಾದ್ರೂ ಇದ್ರೆ ನನಗೂ ತಿಳಿಸುವಂತ ಕೆಲಸ ಮಾಡಿ. ನಾನು ಅವ್ರು ಒಳ್ಳೆ ಗುರುಗಳ, ಅವರು ನಿಜವಾಗ್ಲೂ ಜನರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಇದಾರೆ ಅಂತ ವಿಷಯಗಳನ್ನ ನಾನು ಕಲೆಕ್ಟ್ ಮಾಡಿ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತಾ ಇರ್ತೀನಿ. ಇನ್ನು ಲಾಸ್ಟ್ ಪದ 6ರಲ್ಲಿ ಒಂದೇ ಒಂದು ಮಾತನ್ನ ಹೇಳ್ತಾರೆ, ಅದನ್ನ ಕೇಳಿ.
ತಿಳಿಯಂದ ಪಟ್ಟದ ಲೆಕ್ಕಾಂದ ಸೃಷ್ಟಿ ಕರ್ತನ ದೃಷ್ಟಿಕೆ ತಂದ ದುಷ್ಕರನ ದುರ್ಗಿಗೆ ನಷ್ಟ ಮಾಡಂದ ಸೃಷ್ಟಿಗೆ ಮರುಳಸಿದೇಶ್ವರ ಭವಾನು ನಿಷ್ಠೆ ಹೇಳಿದ ಮಾತು ವಾಕ್ಯ ನಿಜವಿರಲೆಂದ.
ಇಲ್ಲಿ ಹೇಳ್ತಾರೆ ಸೃಷ್ಟಿಗೆ ಮರುಳಸಿದ್ದೇಶ್ವರ ಏನೇನ್ ಮಾಡ್ತಾನೆ. ಮರುಳಸಿದ್ದೇಶ್ವರ ಅಂದ್ರೆ ಅವರು ಈಶ್ವರ ಸ್ವರೂಪನೇ, ಸೃಷ್ಟಿಕರ್ತ. ಸೃಷ್ಟಿನ ನಾಶ ಮಾಡೋದಕ್ಕೆ ಕೆಲಸಗಳನ್ನ ಶುರು ಮಾಡ್ತಾನೆ. ಸೃಷ್ಟಿಕರ್ತನೇ ದೃಷ್ಟಿಗೆ ತಂದ, ದುಷ್ಟರನ್ನ ದುರ್ಗಿಗೆ ನಷ್ಟ ಮಾಡೆಂದ. ಇಲ್ಲಿ ದುರ್ಗಿಯೇನ ಆ ದುಷ್ಟರನ್ನ ಕೊಲ್ಲುವಂತ ದುರ್ಗಿಗೆ ಅಪ್ಪಣೆ ಕೊಡ್ತಾ ಇದ್ದಾನೆ ಅಂತ ತಿಳಿಸ್ತಾರೆ. ಓವರ್ ಆಲ್ ಆಗಿ ಭೂಮಿ ಮೇಲೆ ಕೆಟ್ಟ ಜನರ ಜಾಸ್ತಿ ಆದಾಗ ಈಗ ಕೃಷ್ಣ ಪರಮಾತ್ಮ ಹೇಗೆ ಹೇಳಿದಾರೋ ಆ ವರ್ಡ್ಗಳು ನನಗೂ ಮರ್ತೋಗುತ್ತೆ ಅವಾಗ ಅವಾಗ, ದಯವಿಟ್ಟು ಕ್ಷಮಿಸಿ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಏನೋ ಒಂದು ವರ್ಡ್ ಇದೆ ಮುಂದಕ್ಕೆ. ಆ ಥರದ ವರ್ಡ್ಗಳಲ್ಲಿ ಅವ್ರು ಹೇಳ್ತಾರೆ, ಅಧರ್ಮ ಯಾವಾಗ ಜಾಸ್ತಿ ಆಗುತ್ತೋ ಆಗ ಒಂದಲ್ಲ ಒಂದು ಅವತಾರ ಎತ್ತು ಬಂದು ನಾನು ಅಧರ್ಮನ ಕ್ಲೋಸ್ ಮಾಡ್ತೀನಿ, ಅಂದ್ರೆ ಕೊನೆ ಮಾಡ್ತೀನಿ, ಮತ್ತೆ ಧರ್ಮ ಸಂಸ್ಥಾಪನೆ ಮಾಡ್ತೀನಿ ಒಂದಲ್ಲ ಒಂದು ಅವತಾರದಲ್ಲಿ ಅಂತ ಹೇಳಿದಾರಲ್ಲ, ಅದೇ ರೀತಿ ಇಲ್ಲಿ ದುರ್ಗಿಯರನ್ನ ಕಳಿಸಿ ಅಧರ್ಮನ ನಷ್ಟ ಮಾಡುವಂತ ಕೆಲಸನ ಈಶ್ವರ ಮಾಡ್ತಾ ಇದ್ದಾನೆ ಅಂತ ಇವ್ರ ವಚನಗಳಲ್ಲಿ ತಿಳಿಸಿದ್ದಾರೆ. ಇದೇ ರೀತಿ ಪದಗಳು ತುಂಬಾ ಇದಾವೆ. ಈಗ ಸದ್ಯಕ್ಕೆ ನಾನು ಇನ್ನ 6 ಪದಗಳು ಮುಗಿಸಿದೀನಿ, ಇನ್ನ 50 ಪದಗಳಿದೆ. ಒಂದೊಂದೇ ಪದಗಳ ಡಿಸ್ಕಷನ್ ಮಾಡ್ತಾ ನಿಮ್ಗೂ ಅವುಗಳ ಬಗ್ಗೆ ವಿವರಣೆ ಕೊಡ್ತಾ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗೋಣ. Good bye.